Friends, welcome to Suggi Channel. ಈಗ ನಮ್ಮ ಮಾಮಿ ಮನೆಗೆ ನೆಂಟರು ಬಂದಿದ್ದಾರೆ. ನಮ್ಮ ಮಾಗಿ ಈಗ ಸುಕ್ಕ ಮಾಡ್ತಿದ್ದಾರೆ, ಕೋಳಿ ಸುಕ್ಕ. ಅದನ್ನು ಹೇಗೆ ಮಾಡೋದಂತ ತೋರಿಸ್ತೇನೆ, ಬನ್ನಿ. ನಮ್ಮ ಚಾನಲನ್ನು ಯಾರೆಲ್ಲ ನೋಡ್ತಿದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬರೀ ವಿಡಿಯೋ ನೋಡೋದಲ್ಲ, ಸಬ್ಸ್ಕ್ರೈಬ್ಸ್ ನಮ್ಮನ್ನು ಮತ್ತು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ನಾವೀಗ ನೆಂಟರು ಬಂದಿದ್ದಾರೆ, ಆ ಕಾರಣದಿಂದ ನೋಡಿ ಈಗ ನಾವು ಚಿಕನ್ ಮಾಡ್ತಿದ್ದೆ. ಚಿಕನ್ ಎಂತ ಮಾಡೋದು? ಚಿಕನ್ ಸುಕ್ಕ.
ಐಟೆ ನಾನಂಜಿ ಬರ್ಕೊಂಡು ಪುಳಿ ಮುಂಚಿ ಪೊಡಿ ಉಂಡು.
ಬೋಂದಾಗ.
ಅವು ಟೇಸ್ಟ್ ಇಜ್ಜ ಅವೇ ನೆಕ್ ಫ್ರೈಗೆ ಬರ್ಬೇಡ.
ಈಗ.
ಹಾಂ, ಪುಳಿ ಮುಂಚಿ ಪೊಡಿ.
ಇದು ಇದು ಇದೆಂತ ಹೇಳೋದು ಇದು?
ಚಿಕನ್ ಸುಕ್ಕ.
ಈಗ ನೀವು ಎಂತ ಮಾಡೋದು?
ನಾನೆಲ್ಲ ಮಸಾಲೆ.
ಈಗ ಮಸಾಲ ರೆಡಿ ಮಾಡ್ತಿದ್ದಾರೆ. ಈಗ ಅದಕ್ಕೆ ಕೊತ್ತಂಬರಿ ಮತ್ತು ಜೀರಿಗೆ ಬೇಸು ಮತ್ತು ಮೆಂತೆ.
ಜೀರಿಗೆ. ಮೆಂತೆ. ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಹಾಕ್ಕೊಳ್ಬೇಕು. ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು.
ಈಗ ಫ್ರೈ ಮಾಡ್ತಿದ್ದಾರೆ ನೋಡಿ. ಇದು ಆಲ್ಮೋಸ್ಟ್ ಆಗಿದೆ. ಈಗ ಇದೀಗ ಗ್ರೈಂಡ್ ಮಾಡಬೇಕಲ್ಲ, ಹಾಗೆ ಅದಕ್ಕೆ ಈಗ ಫ್ರೈ ಮಾಡ್ತಿದ್ದಾರೆ. ಈಗ ಇದನ್ನು ಮಾಡ್ತಿದ್ದಾರೆ ಇವರು. ಇಲ್ಲಿ ಇವರು ಕ್ಲೀನ್ ಮಾಡ್ತಿದ್ದಾರೆ ಚಿಕನ್. ಇವರು ಕ್ಲೀನ್ ಮಾಡ್ತಿದ್ದಾರೆ. ಈಗ ಚಿಕನನ್ನು ವಾಶ್ ಮಾಡ್ಬೇಕಲ್ಲ, ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ ಚಿಕನ್ ಸುಕ್ಕ ಮಾಡಲಿಕ್ಕೆ. ಈಗ ಇದು ಮಿಕ್ಸಿಗೆ ಹಾಕಿದ್ದು, ಇದನ್ನೀಗ ಗ್ರೈಂಡ್ ಮಾಡಿ ಮತ್ತೆ ಇದನ್ನು ಗ್ರೈಂಡ್ ಮಾಡಲಿಕ್ಕೆ ಉಂಟು. ಈಗ ಮಾಡ್ತಿದ್ದಾರೆ ನೋಡಿ. ಈಗ ಈಗ ಮಸಾಲೆಗೆ ಎಲ್ಲ ರೆಡಿ ಹಾಕಿ ಮಾಡ್ತಿದ್ದಾರೆ ನೋಡಿ. ಈಗ ಅದನ್ನು ತೆಗೆದು ಒಂದು ಬಟಾಲಿಗೆ ಹಾಕ್ತಿದ್ದಾರೆ. ಇವರು ಮಾತಾಡ್ತಿದ್ದಾರೆ ನೋಡಿ. 30 ಮಿನಿಟ್ಸ್ ಫ್ರೈ ಮಾಡ್ತಿದ್ದಾರೆ. ಅದು ಮಸಾಲಕ್ಕೆ ಈಗ ಅದು ಬೇರೆ ಮದ್ದು ಇದು ಬೇರೆ ಮಾಡ್ತಿದ್ದಾರೆ. ಅದು ಆಯಿತು. ಈಗ ಘಾಟಿ ಮೆಣಸನ್ನು ಫ್ರೈ ಮಾಡ್ತಿದ್ದಾರೆ. ಇದೆಲ್ಲ ಫ್ರೈ ಮಾಡಿದ್ಮೇಲೆ ಇದನ್ನು ಗ್ರೈಂಡ್ ಮಾಡಿ ಮಸಾಲೆ ಮಾಡೋದು. ಇದು ಎರಡು ಕಕ್ಕೆ ಯಾವಾಗ ನೋಡಿದ್ದು ಇಲ್ಲೇ ಇರ್ತದೆ. ಇದು ಕಾಗೆ ಯಾವಾಗ ನೋಡಿದ್ದು ನಮ್ಮ ಮನೆ ಹತ್ರ ಇರ್ತದೆ. ತಿನ್ನಲಿಕ್ಕೆ ಬರ್ತದೆ, ಚಹಾ ಮತ್ತು ಊಟ ಮಾಡಲಿಕ್ಕೆ ಬರ್ತದೆ. ಈಗ ಇವರು ಕೋಳಿ ಮಾಡ್ತಿದ್ದಾರಲ್ಲ, ಅದನ್ನು ನೋಡಿ ಬಂದದ್ದು. ಯಾವಾಗ ನೋಡಿದ್ರು ಇರ್ತದೆ ಇಲ್ಲಿ ನಮ್ಮ ನೆಂಟರಾಗಿ. ನೋಡಿ, ಇವರು ಚಿಕನ್ ನೋಡಿ ಗ್ರೈಂಡ್ ಮಾಡ್ತಿದ್ದಾರೆ.
ಆಯ್ತು, ಗ್ರೈಂಡ್ ನೋಡಿ.
ಗ್ರೈಂಡ್ ಮಾಡಿ ಆಯಿತು.
ಲೈಟ್ ಆನ್ ಮಾಡಿ. ಬೆಚ್ಚ ನೀರು ಮಾಡ್ರಿ ಅಂತ. ಬೆಚ್ಚ ನೀರು ಕೊರಡ.
ಈತ ದೆಪ್ಪುಗ ಇಂಚ ಇಂಚ ರೋಮತ್ತಂಡ.
ಮತ್ತೆ ಬೆಚ್ಚ ನೀರು ಮಾಡ ಶೋಕ್ ಹೋಗುಂಡು.
ಅಂದ್ ಅತ್ತು ಖಾಲಿ ಕಾಯಿ ಉಂದೆ ಒರಿ ಉಂಡು.
ಇಜ್ಜಿ.
ಅಬ್ಬ ಒಂದು ಏತು ಒಂದು ರಡ್ಡು.
ಕೊರಡ ಬೆಚ್ಚ ನೀರು.
ನಾಲ್ಕು ಒಂದು.
ಈಗ ಇವರು ಪೀಸ್ ಮಾಡ್ತಿದ್ದಾರೆ. ಅದು ದೊಡ್ಡ ದೊಡ್ಡ ಪೀಸ್ ಉಂಟು, ಅದಕ್ಕೆ ಚಿಕ್ಕ ಚಿಕ್ಕ ಮಾಡ್ತಿದ್ದಾರೆ. ದೊಡ್ಡ ದೊಡ್ಡ ಪೀಸ್ ಎಲ್ಲ ಚಿಕ್ಕ ಚಿಕ್ಕ ಮಾಡ್ತಿದ್ದಾರೆ.
ಅವಲ್ಲ ಸುದೇತ.
ಇವರು ನೀರಿಡ್ಲಿಕ್ಕೆ ಅಂತ ಹೇಳಿದ, ಅದನ್ನು ಇದು ಮಾಡಿ ಇದು ತೆಗ್ಲಿಕ್ಕೆ ಅವರಿಗೆ ನೆನಪಿಲ್ಲ. ನೀರಿಡ್ಲಿಕ್ಕೆ ಅಂತ ಹೇಳಿದ, ಅದು ಕಾಲಿದು ಚರ್ಮ ತೆಗಿಲಿಕ್ಕೆ ಅವ್ರಿಗೆ ನೆನಪಿಲ್ಲ ಇಡ್ಲಿಕ್ಕೆ ಅಂತ. ಈಗ ಬರೋದು ನೀರು ಇಡ್ಲಿಕ್ಕೆ, ಅವರಿಗೆ ಅಂತ ಸ್ವಲ್ಪ ನೆನಪು
ಕಡಿಮೆ.
ಅವರಿಗೆ ನೆನಪಾಗಲಿಲ್ಲ, ಇಲ್ಲದ್ರೆ ಇರ್ತಿದ್ರು. ಎಂತ ಮೊದಲು ಈಗ ಬರ್ತಿದ್ದಾರೆ ನೀರು ಇಡ್ಲಿಕ್ಕೆ. ಪೀಸ್ ಮಾಡಿ ಆಯಿತು. ಅದಕ್ಕೆ ಮಾಡಲಿಕ್ಕೆ ಟೊಮೆಟೊ ಬೇಕಲ್ಲ. ಈಗ ಸುಕ್ಕಕ್ಕೆ ಈಗ ಚಿಕನ್ ರೆಡಿ ಆಯಿತು. ಕ್ಲೀನ್ ಎಲ್ಲ ಮಾಡಿತ್ತು ಇವರು, ಕ್ಲೀನ್ ಎಲ್ಲ ಮಾಡಿ ಆಯ್ತು. ಈಗ ಇಟ್ಟಿದೆ, ಮತ್ತೆ ಮತ್ತೆ ಬೇಕಲ್ಲ. ಈಗ ನೀರುಳ್ಳಿ ಇಲ್ಲಿ ಕಟ್ ಮಾಡ್ತಿದ್ದಾರೆ, ಅಲ್ಲಿ ನೀರಿಟ್ಟಿದ್ದಾರೆ.
ಆಯ್ತು, ಬೊಕ್ಕ ಇಜ್ಜಿ ಮಾಮಿ, ಬೊಕ್ಕ ಬಂದ್ರೆ ಇಜ್ಜಿ.
ಐಟ್ ಇತ್ತಿನೇ ಅಂದ ಅಂದು ಐಟ್ ಇತ್ತಿನ ಇಟ್ಟು ಕೋತ ಮಲ್ಪುನ ಹೋಗುತ್ತ ಆಲಿ ಏರ್ ಗೊತ್ತುನಕ?
ಏರು?
ಪೊನ್ನಕ್ಕನ ಮೆಗ್ಗೆನ ಮಗನ ಬಿಡಿ.
ಒಂಜಿ ಗಡಿ ಅವು.
ಯಾವ?
ನೋಡಿ ಇವರು.
ಒಂಜಿ ಗಡಿ, ಒಂಜಿ ಗಡಿಲ ಒಂತೆ ಪಿರೇಲು ಗಡ್ಡೆ ಗಡಿ ಪೂರ ಬೊಚ್ಚು.
ನೀರುಳ್ಳಿ ಕಾಯಿಸಿದ್ದಾರೆ. ನೀರುಳ್ಳಿ, ಕೊತ್ತಂಬರಿ ಮತ್ತೆ
ಕೊತ್ತಂಬರಿ ಎಲ್ಲ, ಅದು ಕರ್ಬೇವಿನ ಸೊಪ್ಪು.
ಕರಿಬೇವು ಸೊಪ್ಪು, ಜೀರಿಗೆ ಎಲ್ಲ ಹಾಕಿದ್ದಾರೆ.
ಮತ್ತೆ ಎಂತ ಉಂಟು ನೋಡು.
ಮತ್ತೆ ಬೆಳ್ಳುಳ್ಳಿ.
ಮತ್ತೇನು? ಬೆಳ್ಳುಳ್ಳಿ, ಬೆಳ್ಳುಳ್ಳಿ.
ಅದೇ ಅದೇ. ಇದು ಚಿಕನ್ ಹಾಕ್ತಿದ್ದಾರೆ ಈಗ. ಪ್ರಾಕ್ಟೀಸ್ ಆಗಿ ಈಗ ಎದ್ದದಷ್ಟೇ. ಈಗ ಚಹಾ ಬೇಕಂತೆ ಅವರಿಗೆ. ಸರಿ, ಚಹಾ ಬೇಕಾ? ಚಹಾ ಹಾಗೆ ಚಹಾ ಬೇಕಂತೆ, ಚಹಾ ಮಾಡಬೇಕು ಈಗ. ಇದಕ್ಕೆ ಇಟ್ಟಿದ್ದಾರೆ, ಚಿಕನ್ ಎಲ್ಲ ಹಾಕಿದ್ದು. ಇಲ್ಲಿ ಮಗುವಿಗೆ ಚಹಾ ಮಾಡ್ತಿದ್ದೆ. ಚಾಯಿನ ಹುಡಿ ಹಾಕ್ತಿದ್ದೆ.
ಏನು ಪಾಡು ಅದಕ್ಕ? ಅವು ಪಾಡು, ಜಾಸ್ತಿ ಮಾಡು ದೆಪ್ಪು, ನಾನು ಚೂರು ಪಾಡು ಪಾಡುಂಬೆ ಏ ಬ್ರಾ.
ಚಾಯಿನ ಹುಡಿ ಹಾಕಿದ್ದೆ. ನೀರು ಕಮ್ಮಿ ಆಯ್ತಂತ.
ನೀರ್ಲ ಕಮ್ಮಿ ಆಯ್ತು, ಮತ್ತೆ ಚಾತ ಪುಡಿ ಕಮ್ಮಿ ಆಯ್ತು.
ಇವರೆಂತ ಚಾ ತೋಡಿ ಹಾಕ್ಲಿಕ್ಕೆ ಹೇಳ್ತಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಹಾಕ್ತುಂಟು. ಇನ್ನು ಸ್ವಲ್ಪ ಚಾಯಿನ ಹುಡಿ ಹಾಕುವ.
ನಾನು ಇತ್ತಿನ ರಾಸ ಮಾಡು ಬಾಲಿಗೆ. ಹಾ, ಯಾವ ಈ ಪೂರ ನಿನ್ನ ಪೂರ ಕೇಂದ್ರ.
ಏ ಏನ್ ಪಾಡಿ.
ಪಾಡೆ ನೀರು ಮೈಪೋ.
ಇನ್ನು ನೀರು ಹಾಕ್ಬೇಕಂತೆ. ನಂಗೆ ಗೊತ್ತಿತ್ತು, ಇವರು ಜಾಸ್ತಿ ಹಾಕಿದ್ದು. ಇನ್ನು ಈಗ ನೀರು ಹಾಕ್ಬೇಕಂತೆ, ಸ್ವಲ್ಪ ನೀರು ಹಾಕ್ಬೇಕು.
ಪಾಡು ಪಾಡು.
ನೋಡಿ, ಅಲ್ಲಿ ಮಾಡ್ತಿದ್ದು. ಇವರು ಬಂದದ್ದು ನೋಡಿ.
ಯಾರು?
ಇವರು ಬಂದದ್ದು. ನೋಡಿ, ಇವರು ನೋಡಿ ಎದ್ದು ಬಂದ. ಚೆರಿ ಚೈ.
ಲಕ್ಕಿ ನಿತ್ಯ.
ಇವಳಿಗೀಗ ಚಹಾ ಬೇಕಂತೆ. ಚಹಾ ಜಾಸ್ತಿ ಆಯಿತು ಅಂತ ಹೇಳ್ತಿದ್ದಾರೆ. ಈಗ ಸ್ವಲ್ಪ ಸಕ್ಕರೆ ಹಾಕುವ.
ಅದೇ ಈಗ ಪೈರ ತೂತುದು ಬನ್ನಿ ಈರಿನ ತಿನ್ಪುರ ಅಂತ ತೂತು.
ಈಗ ನೋಡಿ ಕೂಗು.
ರಸಕ್ಕಿ ಆಜಾರ ರೆಡಿ.
ಫ್ರಿಜ್ಜಿನಿಂದ ಈಗ ಹಾಲು ಬೇಕಾ? ಈಗ ಹಸುವಿನ ಹಾಲು ಉಂಟು, ಅವರು ತಂದಿದ್ದಾರೆ ನೋಡಿ. ಈಗ ಅದನ್ನು ಹಾಕು ನೋಡಿ, ಆಗ್ತುಂಟು ಈಗ ಸುಕ್ಕ. ಮಿಕ್ಸ್ ಮಾಡ್ತಿದ್ದಾರೆ. ಇವನು ಕೂಗುದು ಚಾ ಬೇಕಂತ. ನೋಡಿ, ಹಾಲು ಹಾಕ್ತಿದ್ದೇನೆ. ಯಾವುದು?
ಪಾಡು ಚೂರು ಚೋರಿನ ದೊಡ್ಡ ಬರು. ಸಕ್ಕರೆ ಇದು ಬಾಡಿ ಅಮ್ಮೆ ನಾನು ಎತ್ತು ಬಾಡಿ ಸಕ್ಕರೆ.
ಒಂದು ಚಮಚ.
ಕಿತ್ತನೆ ಸಕ್ಕರೆ ಮಾಡಿ ನಾನು ಬಾಲಿ.
ಆಗ್ತುಂಟು ಇಲ್ಲಿ ಸುಕ್ಕ ನೋಡಿ. ಎಲ್ಲ ಮಸಾಲೆ ಎಲ್ಲ ಮಾಡಿದೆಲ್ಲ ಹಾಕಿದ್ರು. ರೆಡಿ ಆಗ್ತುಂಟು.
ಜಾಸ್ತಿ ಹಾಕಿಸಿಲ್ಲ.
ಆಯ್ತು, ಈಗ ಮುಚ್ಚಿದ್ದಾರೆ. ಇಲ್ಲಿ ಸಹ ರೆಡಿ ಆಗ್ತುಂಟು.
ಚೂಪತಿಯ ಹೊಸ.
ಬನ್ನಾಗ ಲೋಟೆ ಬರ್ತಾನೆ. ಆಗ್ತುಂಟು, ಚಾ ರೆಡಿ ಆಯ್ತು. ಆಯ್ತು, ಇಜ್ಜಿ, ಈಗ ರೆಡಿ ಆಗ್ತುಂಟು. ಇಜ್ಜಿ ಇಜ್ಜಿ, ಚಾ ರೆಡಿ ಆಯ್ತು ಈಗ.
ಕಮ್ಮಿ ಉಂಟಾ?
ಉಪ್ಪುದ ಕಸ ಚಾ ಒಂದು ಸೀಪೆ ತಿಗ ಮಲ್ತ.
ನಾನು ಚೂರು ಸಕ್ಕರೆ ಮಾಡಿ.
ಒಂಜಿ ಫುಲ್ ಬಾಡ್ದ ಜೋಡು.
ಇಲ್ಲ ಚಮಚ.
ಎಲ್ಲ ಚಮಚ ಉಂಡಲ್ಲ, ಒಂಜಿ ಐಟು ಚಾ ಎತ್ತುಂಡು.
ಈ ಸೈಡಲ್ಲಿ ತೆಂಗಿನಕಾಯಿ ಹಾಕ್ತಿದ್ದಾರೆ. ತೆಂಗಿನಕಾಯಿದು
ಜೋರು.
ದರ
ಪೌಡರ್.
ತೆಂಗಿನಕಾಯಿ ಹಾಕಿದ್ದು, ತೆಂಗಿನಕಾಯಿನ ತುರಿಲಿದ್ದು ಮತ್ತು ಅದನ್ನು ಈಗ ಫ್ರೈ ಮಾಡಬೇಕು. ನೋಡಿ, ಈ ಸೈಡ್ ಈರುಳ್ಳಿ ಹಾಕ್ತಿದ್ದಾರೆ. ಇವಾಗ ಈಗ ಇದ್ದದಲ್ಲ, ಅದಕ್ಕೆ ಸ್ವಲ್ಪ ಚೊರೆ ಮಾಡ್ತಿದ್ದಾನೆ. ಚಹಾ ಬೇಕಂತ ಚಾ.
ಉಪ್ಪುಡಿಯ ಉಂಟು.
ಈಗ ಎದ್ದದಲ್ಲ, ಅದಕ್ಕೆ ಈಗ ಚೊರೆ ಮಾಡ್ತಿದ್ದಲ್ಲ ಇವರು ಎದ್ದ ಕಾರಣ. ಹಿಂಗನಿ ತರಲಿಕ್ಕೆ ಹೇಳಿದ್ದು, ನಾನು ಲೋಟೆ ತಂದದ್ದು, ಅದು ನಂಗೆ ಗೊತ್ತಾಗಿಲ್ಲ. ನೋಡಿ ಇಲ್ಲಿ
ನಿಮ್ಮ ಚಾ ಬೋಡ.
ಹ್ಞೂ.
ಬಡೆ.
ಹಾಂ, ಆಗ್ತು ಬಂತು.
ಹೆಂಚಿನ ಆಗ್ತದೆ ಇನ್ನು ಕೂಡ ಎಷ್ಟು ಉಂಟು ಬೇಯಲಿಕ್ಕೆ.
ಬೇಯ್ತುಂಟು ಈಗ. ಅಲ್ಲಿ ಅದು ರೆಡಿ ಆಯಿತು ನೋಡಿ. ಇವಳು ಚಹಾ ಕುಡಿತಿದ್ದಾಳೆ. ಚಾ ಎಂಚ ಆತನ್ ಚೆರಿ? ಸೂಪರೇ. ಕಡಿಮೆ ಇದು ಮಾಡಿದೆ. ಅದರದ್ದು ಈಗ ಪುಡಿ ಮಾಡಿದ್ದು ಪೌಡರ್ ಹಾಕಿದ್ದು. ಎಂತ ಈಗ ನ್ಯಾಚುರಲ್ ಮಾಡೋದು ನಾವು ಈಗ, ಅಂದರೆ ಬೇರೆಲ್ಲ ಹಾಕಲ್ಲ, ಮನೆಯಲ್ಲೇ ಮಾಡಿ ಹಾಕಿದ್ದು. ಮಸಾಲೆ ಎಲ್ಲ ಮನೆಯಲ್ಲೇ ಮಾಡಿದ್ದು. ಈಗ ಇನ್ನು ಸ್ವಲ್ಪ ಹಾಕ್ತಿದ್ದಾರೆ ಅದು ಕಡಿಮೆ ಮೆಣಸಿದ್ದು ಪೌಡರ್.
ಚೆರಿ. ಇಷ್ಟು ಚೆರಿಗಳು ಪಾಡ್ಬೇಕು.
ಇದು ಮಗುಗೆ ಈಗ ಸ್ವಲ್ಪ ಹಾಕಿ ತೆಕ್ಕಿಸ್ತಾರೆ. ಗಟ್ಟೆಯಿಂದ ಬಂದದ್ದು ಇವರು ನಮ್ಮ ನೆಂಟರು, ಗಟ್ಟೆಯಿಂದ ಬಂದದ್ದು. ಈಗ ನೋಡಿ, ಎಲ್ಲ ಗಡಿಮೆಣಸು ಹಾಕಿದ್ರು ಪೌಡರು. ಆಗ ಸ್ವಲ್ಪ ಮಗುವಿಗಂತೂ ಸ್ವಲ್ಪ ಹಾಕಿದೆ, ಈಗ ಎಲ್ಲ ಹಾಕಿತ್ತು. ಇದು ಇದನ್ನು ಫ್ರೈ ಮಾಡಿ ಇಟ್ಟಿದ್ದಾರೆ, ಮತ್ತೆ ಹಾಕ್ತಾರೆ. ಇದಕ್ಕೆ ಹಾಕಿದರೆ ಸ್ವಲ್ಪ ಟೇಸ್ಟ್ ಆಗ್ತದೆ ಅಲ್ಲ?
ಸ್ವಲ್ಪ ಅಲ್ಲ, ಅದು ಹಾಕ್ಲೇಬೇಕು ಕಂಪಲ್ಸರಿ.
ಇದು ಹಾಕಲೇಬೇಕಂತೆ. ನೋಡಿ, ಕಲರ್ ಚೇಂಜ್ ಆಯಿತು. ಆಗ ಗ್ರೀನ್ ಇತ್ತಲ್ಲ, ಈಗ ರೆಡ್ ರೆಡ್ ಆಯಿತು.
ಅಂತಿದ್ದು ತುರಿಯನ್ನು, ತೆಂಗಿನ ತುರಿಯನ್ನು ಮಿಕ್ಸಿಗೆ ಗ್ರೈಂಡ್ ಮಾಡಿದ್ದು ಮತ್ತು ರೆಡಿ ಆಗ್ತಾ ಉಂಟು ನೋಡಿ. ಈಗ ಸ್ವಲ್ಪ ಲೆಮನ್ ಹಾಕ್ತಿದ್ದೇನೆ. ಇದೆಂತ ಟೇಸ್ಟಿಗೆ? ಪುಲಿ ಪುಲಿ.
ಪುಲಿ ಪುಲಿ ಅಲ್ಲ, ಇದು ಹುಳಿಗೆ.
ಇದು ಹುಳಿಗೆ, ಟೇಸ್ಟಿಗೆ. ಈಗ ಆಯಿತು ಆಲ್ಮೋಸ್ಟ್. ಇನ್ನು ಸ್ವಲ್ಪ ಇದಾಗಬೇಕು, ಅದು ಬೇಗ ಬೇಕಲ್ಲ ಮಾಂಸ. ಆಯಿತು, ಈಗ ಮುಚ್ತಿದ್ದಾರೆ. ಚಿಕನ್ ಸುಕ್ಕ ಹೇಗಿತ್ತಂತ ತಿನ್ನುವ ತಿನ್ನುವ ಆಗ್ತಿತ್ತು, ತುಂಬ ಚೆನ್ನಾಗಿತ್ತು. ಚಿಕನ್ ಸುಕ್ಕ ನಾವು ಮಾಡಿ ತಿಂದ್ವಿ. ನೀವು ಟ್ರೈ ಮಾಡಿ, ಹೇಗಾಯ್ತಂತ ಕಮೆಂಟ್ ಮಾಡಿ. ಮತ್ತೆ ಸಿಗುವ.